ಹಾಯ್, ಎಲ್ಲರಿಗೂ ನಮಸ್ಕಾರ. ಉಜ್ವಲ ಯೋಜನೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ತಿಳಿದುಕೊಳ್ತಾ ಹೋಗೋಣ. ಹಾಗೆ ಇದೇ ರೀತಿಯಾದಂತಹ ಸರಕಾರಿ ಮಾಹಿತಿಯನ್ನು ಪಡೆಯಲು Like ಮಾಡಿ, Share ಮಾಡಿ, Subscribe ಮಾಡೋದನ್ನ ಮರಿಬೇಡಿ. ಈ ಉಜ್ವಲ ಯೋಜನೆ ಭಾರತ ಸರ್ಕಾರದ ಒಂದು ಪ್ರಮುಖ ಯೋಜನೆ. ಇದರ ಅಡಿಯಲ್ಲಿ ಬಡ ಕುಟುಂಬಗಳಿಗೆ ಉಚಿತ ಎಲ್ ಪಿ ಜಿ ಸಿಲಿಂಡರ್ ಸಂಪರ್ಕವನ್ನು ನೀಡಲಾಗುತ್ತದೆ. ಹಾಗೆ ಈ ಯೋಜನೆಯ ಉದ್ದೇಶವನ್ನು ನಾವು ತಿಳ್ಕೊಳ್ಳೋದಾದರೆ, ಮಹಿಳೆಯರು ಆರೋಗ್ಯಕರವಾಗಿ ಹೊಗೆ ಇಲ್ಲದಂತೆ ಅಡುಗೆ ಮಾಡಿಕೊಳ್ಳಲು ಸಹಾಯ ಮಾಡುವುದಾಗಿದೆ. ಹಾಗೆ ಗ್ರಾಮೀಣ ಮಹಿಳೆಯರನ್ನು ಸಬಲೀಕರಣಗೊಳಿಸಿ ಅವರ ಜೀವನ ಮಟ್ಟವನ್ನು ಸುಧಾರಿಸಿ ಅವರ ಶ್ರಮವನ್ನು ಕಡಿಮೆ ಮಾಡುವುದಾಗಿದೆ. ಗ್ರಾಮೀಣ ಕುಟುಂಬಗಳಲ್ಲಿ ಗೃಹವಾಯು ಮಾಲಿನ್ಯವನ್ನು ಕಡಿಮೆ ಮಾಡುವುದು ಕೂಡ ಇದರ ಉದ್ದೇಶವಾಗಿದೆ. ಈ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಈ ಯೋಜನೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸಬೇಕು ಅಂತ ಅಂದ್ಕೊಂಡಿದ್ದೀರಾ, ಈ ಅರ್ಜಿ ಸಲ್ಲಿಸುವಂತಹ ವಿಧಾನವನ್ನು ನಾವು ತಿಳ್ಕೊಳ್ಳೋದಾದರೆ, ಅರ್ಹ ಮಹಿಳೆಯರಿಗೆ ಕನಿಷ್ಠ ಹದಿನೆಂಟು ವರ್ಷ ವಯಸ್ಸಾಗಿರಬೇಕಾಗತ್ತೆ. ಅದೇ ರೀತಿ ಕುಟುಂಬದಲ್ಲಿ ಎಲ್ ಪಿ ಜಿ ಸಂಪರ್ಕವನ್ನು ಹೊಂದಿರಬಾರ್ದು. ಹಾಗೆ ಆನ್ಲೈನ್ನಲ್ಲಿ P M U Y dot G O V ಇದ್ರ ಮೂಲಕ ನೀವು ಅರ್ಜಿಯನ್ನು ಹಾಕ್ಬೋದಾಗಿರುತ್ತೆ. ಹಾಗೆ ನಿಮ್ಮ ಹತ್ತಿರ ಇರುವಂತಹ ಎಲ್ ಪಿ ಜಿ ವಿತರಕ ಕೇಂದ್ರ ಏನಿರುತ್ತಲ್ಲ ಅಥವಾ ಸಿ ಎಸ್ ಸಿ ಸೆಂಟ್ರು, ಅಲ್ಲಿ ಹೋಗಿ ಕೂಡ ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ಹಾಗೆಯೇ ಈ ಅರ್ಜಿಯನ್ನು ನೀವು ಸಲ್ಲಿಸಬೇಕಂದ್ರೆ ಕೆಲವೊಂದಿಷ್ಟು ಅಗತ್ಯವಾದಂತಹ ದಾಖಲೆಗಳು ಬೇಕಾಗತ್ತೆ. ಅವುಗಳು ಯಾವ್ದ್ಯಾವುದು ಅಂಥೇಳಿ ನಾವು ನೋಡೋದಾದರೆ, ಫಸ್ಟ್ನೇದಾಗಿ ನಿಮಗೆ ಆಧಾರ್ ಕಾರ್ಡ್ ಬೇಕಾಗತ್ತೆ, ಬ್ಯಾಂಕ್ ಖಾತೆಯ ವಿವರ ಬೇಕಾಗತ್ತೆ, ಪಾಸ್ಪೋರ್ಟ್ ಸೈಜ್ನ ಫೋಟೋಗಳು ಬೇಕಾಗತ್ತೆ, ರೇಷನ್ ಕಾರ್ಡ್ ಬೇಕಾಗತ್ತೆ. ಇವಿಷ್ಟು ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಲು ಬೇಕಾಗುವಂತಹ ಅಗತ್ಯ ದಾಖಲೆಗಳಾಗಿದೆ. ಅದೇ ರೀತಿ ಈ ಉಜ್ವಲ ಯೋಜನೆ ಇದರ ಪ್ರಯೋಜನಗಳನ್ನು ನಾವು ತಿಳ್ಕೊಳ್ಳೋದಾದರೆ, ನಿಮಗೆ ಎಲ್ ಪಿ ಜಿ ಸಂಪರ್ಕಕ್ಕೆ ಡಿಪಾಸಿಟ್ ಫೀ ಇರೋದಿಲ್ಲ. ಅದೇ ರೀತಿ ಗ್ಯಾಸ್ ಸ್ಟವ್ ಸಹ ಸರ್ಕಾರದಿಂದನೇ ನಿಮಗೆ ನೆರವು ಸಿಗತ್ತೆ. ಪ್ರತಿ ಹದಿನಾಲ್ಕು ಪಾಯಿಂಟ್ ಎರಡು K G L P G ಸಿಲಿಂಡರ್ಗೆ ನಿಮಗೆ ಮುನ್ನೂರು ರೂಪಾಯಿಯಂತೆ ಸಬ್ಸಿಡಿ ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರರವರೆಗೆ ಮುಂದುವರಿಕೆಯಾಗಿದೆ. ಹಾಗೆ ಸಬ್ಸಿಡಿ ನಿಮಗೆ ನೇರವಾಗಿ ಬ್ಯಾಂಕ್ ಖಾತೆಗೆ ಡಿ ಬಿ ಟಿಯ ಮೂಲಕ ನಿಮಗೆ ಬರುತ್ತೆ. ಅದೇ ರೀತಿ ಮಹಿಳೆಯರ ಆರೋಗ್ಯ ಮತ್ತು ಸಮಯದ ಉಳಿತಾಯ ಕೂಡ ಆಗುತ್ತೆ ಅಂತಲೇ ಹೇಳ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಉಜ್ವಲ ಯೋಜನೆಯ ಲಾಭವನ್ನು ಇನ್ನೂ ಯಾರೆಲ್ಲ ಪಡ್ಕೊಂಡಿಲ್ಲ ಅವರೆಲ್ಲ ಈ ಕೂಡಲೇ ಅರ್ಜಿಯನ್ನು ಹಾಕಿ. ಹಾಗೆ ಈ ಮಾಹಿತಿಯು ನಿಮಗೆ ಉಪಯುಕ್ತವಾಗಿದ್ದರೆ ಒಂದು ಈ ವಿಡಿಯೋಗೆ Like ಮಾಡಿ, Share ಮಾಡಿ ಮತ್ತು ಈ ಚಾನಲ್ನ Subscribe ಮಾಡೋದನ್ನ ಮರಿಬೇಡಿ. Thank you for watching.